ರಾಮದೇವರು ಒಬ್ಬನನ್ನು ತಿದ್ದುವ ಕ್ರಮ ಹೇಗೆ ಅಂದರೆ ಹೊಡೆದು ತಿದ್ದುವುದಲ್ಲ ಒಳಗಿದ್ದ ಆಸೆಯನ್ನು ದೂರ ಮಾಡುವ ಕ್ರಮ ಹೇಗೆ ಅಂತಂದರೆ ಅದು ಕೋಲಿನ ಚಾಟಿಯ ಏಟಿನಿಂದ ಅಲ್ಲ ಮಾತಿನ ಏಟಿನಿಂದ ಅಂತ ರಾಮಾಯಣ ನಮಗೆ ತೋರಿಸಿಕೊಟ್ಟಿದೆ ಒಳ್ಳೆಯ ಚಿಂತನೆಯ ಮೂಲಕ ಲಕ್ಷ್ಮಣನ ಒಳಗಿರ್ತಕ್ಕಂತಹ ಆ ಬುಸುಗುಟ್ಟುವ ಸರ್ಪ ಕಾಮದ ಸರ್ಪವನ್ನು ರಾಮದೇವರು ತಲೆಗೆ ಬಡಿದು ನಿಲ್ಲಿಸ್ತಾರಂತೆ ಭರತ ಬರ್ತಾನೆ ಭರತ ಬಂದರೆ ಕಾಮ ಭರತನ ಹತ್ರ ಬಂತು ಭರತ ಬರ್ತ ಭರತ ರಾಮ ಒಟ್ಟು ಸೇರ್ತಾರೆ ಇವತ್ತು ನೀವು ಚಿತ್ರಕೂಟಕ್ಕೆ ಹೋದರೆ ಹೋಗಬೇಕು ನೋಡಬೇಕಲ್ಲಿ ಕಾಮದನಾಥ ಅಂತ ಬೆಟ್ಟ ಅದರ ಮಧ್ಯದಲ್ಲಿ ಒಂದು ಜಾಗ ತೋರಿಸ್ತಾರೆ ಭರತ ರಾಮ ಒಟ್ಟು ಸೇರಿದ ಜಾಗ ಅಂತ ಇವತ್ತು ಅದು ಭಕ್ತಿಯಿಂದ ಅದನ್ನು ನೋಡ್ತಾರೆ ಅಲ್ಲಿ ಇವತ್ತೂ ಹುಲಿ ಮತ್ತು ದನಗಳು ಒಟ್ಟು ಸೇರ್ತವೆ ಅಂತ ಅಂದರೆ ಕಾಮ ಮತ್ತು ದೇವರು ಒಟ್ಟು ಸೇರಿದ ಜಾಗ ಅಂತ ಅಂದರೆ ಸಾಮಾನ್ಯವಾಗಿ ಕಾಮ ಮತ್ತು ದೇವರು ಒಟ್ಟು ಸೇರುವುದಿಲ್ಲ ಕಾಮ ಮತ್ತು ದೇವರು ಒಟ್ಟು ಸೇರಿದ ಜಾಗ ಇದು ಅಂತ ಇವತ್ತೂ ಆಧಾರದಿಂದ ಅದನ್ನು ಗೌರವಿಸ್ತಾರೆ ಭರತ ಅಲ್ಲಿಗೆ ಬರ್ತಾನೆ ಭರತ ಬಂದ ಮೇಲೆ ರಾಮ ಅವನಿಗೆ ಜಾಗ ಕೊಡಬೇಕು ಕೂಡಿಸ್ಲಿಕ್ಕೆ ಎಲ್ಲಿ ಕೂಡಿಸ್ಬೇಕು ಅಂತ ರಾಮ ನೋಡ್ತಾನೆ ಅಂತ ಎಲ್ಲ ಕಡೆ ನೋಡ್ತಾನೆ ಎಲ್ಲಿ ಕೂಡಿಸಿ ಕಲ್ಲು ಮುಳ್ಳು ಎಲ್ಲ ರಾಮ ಎಂಥ ಜಾಗ ಕೊಡ್ತಾನೆ ಗೊತ್ತಾ ಎಲ್ಲೆಲ್ಲಿಯೋ ಕೂಡಿಸುವುದಿಲ್ಲ ಅಂತೆ ರಾಮ ತನ್ನ ತೊಡೆಯಲ್ಲಿ ಕೂಡಿಸಿದ ಅಂತ ರಾಮಾಯಣ ಹೇಳ್ತಾರೆ ಅಂದರೆ ರಾಮದೇವರು ಲೋಕದ ದೃಷ್ಟಿಯಲ್ಲಿ ರಾಮನನ್ನು ವಿರೋಧ ಮಾಡಿದ ಕೈಕೇಯಿಯ ಮಗನಾಗಿದ್ದರು ತನ್ನ ಕಾಡಿನ ಪ್ರವಾಸಕ್ಕೆ ನಿಮಿತ್ತಳಾದ ಕೈಕೇಯಿಯ ಮಗನಾಗಿದ್ದರೂ ದೇವರು ಕೊಟ್ಟ ಜಾಗ ಎಲ್ಲಿ ಅಂದರೆ ತನ್ನ ತೊಡೆಯಲ್ಲಿ ಹೊರತು ಕೆಳಗೆ ಕುಡಿಸಲಿಲ್ಲ ಇದು ರಾಮನ ವೈಶಿಷ್ಟ್ಯ ಅಂತ ಹೇಳುತ್ತೆ ಶತ್ರುವಿಗೆ ತನ್ನ ತೊಡೆಯಲ್ಲಿ ಜಾಗ ಕೊಟ್ಟ ದೇವರು ರಾಮ ಅದರ ಅರ್ಥ ರಾಮನನ್ನು ದ್ವೇಷ ಮಾಡಿ ಅಂತಲ್ಲ ನೀವು ದ್ವೇಷ ಮಾಡಿದರೂ ಪ್ರೀತಿ ಮಾಡುವ ದೇವರು ಅದು ರಾಮ ಅಂತ ರಾಮಾಯಣ ನಮಗೆ ತೋರಿಸಿಕೊಟ್ಟಿದೆ ಹಾಗಾಗಿ ರಾಮನನ್ನು ನಾವು ಪ್ರೀತಿ ಮಾಡಬೇಕು ಭಕ್ತಿ ಮಾಡಬೇಕು ನಿಜವಾಗಿ ಭರತ ರಾಮನ ಕಾಮವುಳ್ಳವ ಹಾಗಾಗಿ ರಾಮನ ತೊಡೆ ಭರತನಿಗೆ ಸಿಕ್ಕಿತು ಭರತ ಅಂತಂದರೆ ಭಕ್ತಿ ಭರಿತನಾದವ ಭಾವ ಭರಿತನಾದವ ಭರತ ರಾಮದೇವರು ಕೇಳ್ತಾರೆ ಎಲ್ಲ ಗೊತ್ತಿದೆ ಲೋಕದೃಷ್ಟಿಯಿಂದ ಕೇಳ್ತಾರೆ ದಶರಥ ಹೇಗಿದ್ದಾನೆ ಅಂತ ಆವಾಗ ಭರತ ಹೇಳ್ತಾನೆ ದಶರಥ ಇನ್ನೆಲ್ಲಿ ರಾಮ ಇರುವಷ್ಟು ಕಾಲ ದಶರಥ ರಾಮ ವರಷ್ಟು ದಶರಥ ಇಲ್ಲ ದಶನೂ ಇಲ್ಲ ರಥನೂ ಇಲ್ಲ ಯಾವುದೂ ಇಲ್ಲ ದಶರಥ ಸ್ವರ್ಗತನಾದ ರಾಮದೇವರು ಕಣ್ಣೀರು ಹಾಕಿದರು ರಾಮದೇವರು ತಕ್ಷಣ ಹೋಗಿ ಇಂಗುದಿಯ ಪುಡಿಯಲ್ಲಿ ನೀರು ಬೆರೆಸಿ ಪಿಂಡ ಪ್ರದಾನ ಮಾಡಿದರು ಅಂತ ರಾಮಾಯಣ ಹೇಳ್ತದೆ ಶಾಸ್ತ್ರ ವಿಧಾನ ಮಾಡಿದ್ದು ಅಕ್ಕಿಯ ಅನ್ನದಿಂದ ಪಿಂಡ ಮಾಡಿ ಶ್ರಾದ ಮಾಡಬೇಕು ಇದು ವಿಧಿ ಅವಿಧಿನ ಕೃತ ಅಕೃತಮೇವ ಅಂತ ವಿಧಿ ಬದ್ಧ ಆಗದೆ ಹೋದರೆ ಮಾಡಬಾರದು ಏನೇನೋ ಶಾಸ್ತ್ರ ಹೇಳಿದಂಥ ಪಿಂಡ ಅಂಥೇಳಿ ಏನೇನೋ ಮಾಡಿದರೆ ಅದು ಸರಿಯಾಗುತ್ತಾ ರಾಮದೇವರು ಮಾಡಿದರಂತೆ ಇಂಗುದಿ ಮರದ ಪುಡಿಯಿಂದ ಪಿಂಡ ಮಾಡಿ ದಶರಥನ ಶ್ರಾದ್ದ ಮಾಡಿದರು ಅಂತ ರಾಮಾಯಣ ಹೇಳ್ತದೆ ಅದಕ್ಕೆ ವಾಲ್ಮೀಕಿಗಳು ಕೊಟ್ಟ ಕಾರಣ ಚೆನ್ನಾಗಿದೆ ಏನು ಪಿಂಡಕ್ಕೆ ಪ್ರಧಾನವಾದ ವಸ್ತು ಯಾವುದು ಪಿಂಡ ಮಾಡಬೇಕಾದ್ರೆ ಅನ್ನ ಬೇಕು ಅನ್ನ ಯಾವುದು ಅದನ್ನು ವಾಲ್ಮೀಕಿಗಳು ಹೇಳ್ತಾರೆ ಯದನ್ನ ಪುರುಷೋಭವತಿ ಬವತಿ ತದನ್ನಾಹ ತಸ್ಯ ದೇವತಾ ಅಂತ ನಾವು ಯಾವ ಆಹಾರವನ್ನು ಸ್ವೀಕಾರ ಮಾಡ್ತೇವೆ ಅದು ದೇವತೆಗಳ ಆಹಾರ ದೇವರಿಗೆ ನೈವೇದ್ಯ ಮಾಡಬೇಕು ನಾವು ಯಾವ ನೈವೇದ್ಯ ನಾವು ಮಾಡಬೇಕು ನಾವು ಏನು ತಿಂತೇವೆ ಅದನ್ನು ದೇವರಿಗೆ ನೈವೇದ್ಯ ಮಾಡಬೇಕು ಇದರ ಭಾಳ ಕಷ್ಟ ನೋಡಿ ಈ ಬದರಿಗೆ ಹೋಗಿ ಕೈಗೆ ಹೋಗಿ ಏನೇನೋ ಬಿಟ್ಟು ಬರ್ತಾರೆ ನಾನು ಹೇಳೋದುಂಟು ನೀವು ಏನೇನೋ ಬಿಡಬೇಡಿ ಈ ಒಂದು ಬಿಡಿ ನೀವು ಏನು ದೇವರಿಗೆ ನಿವೇದಿತವಾಗದೇ ಇದ್ದದನ್ನು ತಿನ್ನುವುದಿಲ್ಲ ಹೀಗೆ ಸಂಕಲ್ಪ ಮಾಡಿ ಒಪ್ಪುವುದಿಲ್ಲರಿ ಅಲ್ಲ ಯಾಕೆ ಅಂತಂದರೆ ಇದು ರಗಳೆ ದೇವರಿಗೆ ಸಮರ್ಪಣೆ ಮಾಡದಿದ್ದದ್ದನ್ನೇ ತಿನ್ನುವುದು ನಾವು ಯಾಕೆಂದರೆ ಮೂಲಭೂತ ಸಮಸ್ಯೆ ಎಲ್ಲಿಂದ ನಮ್ಮಲ್ಲಿ ಎರಡು ಅಡುಗೆ ದೇವರಿಗೊಂದು ನೈವೇದ್ಯ ಬೇರೆ ನಮಗೊಂದು ನೈವೇದ್ಯ ಬೇರೆ ಮೂಲತಃ ನಾವು ನೈವೇದ್ಯನೇ ಎರಡು ಯಾಕೆಂತಂದರೆ ದೇವರಿಗೆ ಮನೆ ಮಡಿ ನೈವೇದ್ಯ ನಮಗೆ ಮೈಲೆ ಅದನ್ನು ನಾನು ಬಿಡಿಸ್ಲಿಕ್ಕೆ ಹೋಗೋಲ್ಲ ಅದು ನಮ್ಮ ನೈವೇದ್ಯ ಹಾಗಾಗಿ ದೇವರಿಗೆ ಸಮರ್ಪಣೆ ಮಾಡಿದ್ದನ್ನು ನಾವು ಹೇಗೆ ತಿನ್ನುವುದು ಅದಮರ ಸ್ವಾಮಿಗಳ ಪರ್ಯಾಯ ವಿಭದೇಶ ತೀರ್ಥರ ಪರ್ಯಾಯ ಅಲ್ಲಿ ರಾತ್ರಿ ಪೂಜೆ ಆಗ್ತಿತ್ತು ಆಗುವಾಗ ಅಲ್ಲಿ ನೈವೇದ್ಯಕ್ಕೆ ಇಟ್ಟಿದ್ರಲ್ಲಿ ಅಲ್ಲಿ ಅದರ ಜೊತೆಗೆ ಒಂದು ಪಾತ್ರೆಯಲ್ಲಿ ಸಾಂಬಾರು ಮಾಡಲಿಕ್ಕೂ ಇತ್ತು ಅವರಿಗೆ ಈ ನೈವೇದ್ಯ ಮಾಡುವಾಗ ಯಾವಾಗಲೂ ದೇವರ ಸೇವೆಯರು ತುಳಸಿ ಆಗೋದು ಒಂದು ದಿವಸ ಅವರು ದೇವರ ಸೇವೆಯನ್ನು ಏನೋ ಬುದ್ಧಿ ಕೆಟ್ಟಿತ್ತು ಅವರೇ ತುಳಸಿ ಹಾಕಿದರು ತುಳಸಿ ಹಾಕಿದರೆ ಆ ಪಾತ್ರದಲ್ಲಿ ನೀರು ತುಂಬಿತ್ತು ಅದರಲ್ಲಿ ಹೋಳು ತೇಲ್ತಾ ಇತ್ತು ಅವರು ನೋಡಿದರು ನೈವೇದ್ಯ ವಿಸರ್ಜನೆ ಆಯಿತು ಪೂಜೆ ಮುಗೀತು ಬಳ್ಳಾಳರು ಬರಲಿ ಇಂದ ಪಾರ್ವತೇಗಾರರು ಬರಲಿ ಅಂತ ಅವ್ರಿಗೇನಪ್ಪ ಇದ್ದಕ್ಕಿದ್ದಾಗೆ ನನ್ನ ಅವಶ್ಯಕತೆ ಅಂತ ಅವರು ಬಂದ ಕೂಡಲೇ ಅವ್ರು ಹೇಳಿದರು ಬಳ್ಳಾಳ್ರೆ ಇವತ್ತಿನಿಂದ ರಾತ್ರಿ ಪ್ರಸಾದ ಕೃಷ್ಣ ಮಠದಲ್ಲೇ ಆಗಬೇಕು ಬೇಡ ಮನೆಗೆ ಹೋಗ್ತಾರೆ ಇಲ್ಲ ಇಲ್ಲ ಕೃಷ್ಣ ಮಠದಲ್ಲೇ ಆಗಬೇಕು ಯಾವುದನ್ನು ನೀವು ಊಟ ಮಾಡಬೇಕು ಅಂತಂದರೆ ಕೃಷ್ಣನಿಗೆ ಮಾಡಿದ ನೈವೇದ್ಯ ಕೃಷ್ಣನಿಗೆ ಮಾಡಿದ ಸಾಂಬಾರು ನೀವು ತಿನ್ನಬೇಕು ಅಂತ ವ್ಯವಸ್ಥೆ ಮಾಡಿದರು ಬಳ್ಳಾಳರು ನೋಡ್ತಾರೆ ಬಡಿಸಿದರು ಹುಳಿ ತಿನ್ನಲಿಕ್ಕಾಗುವುದಿಲ್ಲ ಅಂತ ಅವರು ಹೇಳಿದರು ಸ್ವಾಮಿಗಳ ಹತ್ರ ಸ್ವಾಮಿ ತಿನ್ನಲಿಕ್ಕಾಗುವುದಿಲ್ಲ ನಿಮಗೆ ತಿನ್ನಲಿಕ್ಕಾಗದಿದ್ದದ್ದು ನಮ್ಮ ಕೃಷ್ಣ ತಿನ್ನಬೇಕಾ ಅಂತ ಕೇಳಿದರು ನಮ್ಮ ನೈವೇದ್ಯ ಹೇಗಿರ್ತದೆ ಅಂತಂದರೆ ಅದು ಭಾಳ ಚೆನ್ನಾಗಿ ಹೇಳ್ತಾರೆ ಅದು ಹೇಗಿರ್ತದೆ ನಮ್ಮ ನೈವೇದ್ಯ ಅಂತಂದರೆ ಅದು ಅಡಿ ಅಂಗಾರಕ ಮಧ್ಯೆ ಗೋಪಿಚಂದನ ಮೇಲೆ ಮಂತ್ರಾಕ್ಷತೆ ಅಂತ ದೇವರಿಗೆ ಸಮರ್ಪಣೆ ಮಾಡುವ ಅನ್ನ ಅಂದರೆ ಹಾಗಿರ್ತದೆ ಅಡಿ ಅಂಗಾರಕ ಅಂದರೆ ಅದು ಬೆಂಕಿ ತಾಗಿ ತಾಗಿ ಅಂದರೆ ಮಧ್ಯದಲ್ಲಿ ಅಲ್ಲಿ ಅನ್ನ ಸರಿ ಮಾಡಲಿಕ್ಕಿಲ್ಲ ದೇವರ ನೈವೇದ್ಯ ಒಲೆಯಲ್ಲಿ ಇಟ್ಟರೆ ನೈವೇದ್ಯ ಇರ್ತದೆ ಅಡಿಯಲ್ಲಿ ಅಂಗಾರಕ ಮಧ್ಯದಲ್ಲಿ ಅದು ಬೆದ್ದು ಬೆಂದು ಮುದ್ದೆ ಆಗಿರ್ತದೆ ಮೇಲ್ಭಾಗದಲ್ಲಿ ಬೆಂಕಿ ತಾಗುವುದೇ ಇಲ್ಲ ಅಕ್ಕಿಯೇ ಇರ್ತದೆ ಇದನ್ನು ನಾವು ಹೇಗೆ ತಿನ್ನುದ್ರಿ ಹಾಗಾಗಿ ಅದನ್ನು ಬೇರೆ ಬೇರೆ ನೋಡಿ ಅವತ್ತಿನಿಂದ ಅವರ ಪರ್ಯಾಯದಲ್ಲಿ ಎಷ್ಟು ಒಳ್ಳೆಯ ನೈವೇದ್ಯ ಕೃಷ್ಣನಿಗೆ ಎಂಥ ಒಳ್ಳೆಯ ಸಾಂಬಾರು ಬಳ್ಳಾಳರು ಮಾತ್ರ ಅಲ್ಲ ಮಠದವರೆಲ್ಲ ಅದೇ ಊಟ ಮಾಡಲಿಕ್ಕೆ ಶುರು ಮಾಡಿದರು ಅಂದರೆ ದೇವರಿಗೆ ಎಂಥದ್ದು ಬೇಕು ಅಂತ ನಾವು ಮಾಡಿದರೆ ಅದನ್ನೇ ನಾವು ತಿನ್ನಬೇಕು ಇವತ್ತೆಲ್ಲ ಹಾಗೇ ಆಗ್ತಾಯಿದೆ ಮುಂದುವರೆದಿದ್ದ ಪರಂಪರೆ ನಮ್ಮ ಮನೆಯಲ್ಲಿ ಹಾಗೆ ಆಗಬೇಕು ದೇವರಿಗೊಂದು ಅಡಿಗೆ ನಮಗೊಂದು ಅಡಿಗೆ ಯದನ್ನ ಪುರುಷ ಭವತಿ ತದನ್ನ ತಸ್ಯ ದೇವತಾ ನಮಗೆ ಸಮಸ್ಯೆ ಏನು ಗೊತ್ತಾ ದೇವರಿಗೆ ಈರುಳ್ಳಿ ಆಗೋದಿಲ್ಲ ಬೆಳ್ಳುಳ್ಳಿ ಆಗೋದಿಲ್ಲ ನಾವು ನಮ್ಮ ದೇವರನ್ನ ಇಟ್ಕೊಂಡು ನಾವೇ ಮಾಡಲಿ ದೇವರಿಗೆ ಗ್ಯಾಸ್ ಆಗುವುದಿಲ್ಲ ಇದೆಲ್ಲ ಸಮಸ್ಯೆಗಳು ಮೂಲಸ್ಭೂತ ಸಮಸ್ಯೆಗಳು ಅದು ವೈಶ್ವದೇವ ಆಗುವುದಿಲ್ಲ ಇದಕ್ಕೆ ತುಂಬ ಕಾರಣಗಳಿವೆ ಹಾಗಾಗಿ ನಾವು ಏನು ತಿಂತೇವೆ ಅದನ್ನು ದೇವರಿಗೆ ಸಮರ್ಪಣೆ ಮಾಡಿಯೇ ತಿನ್ನುವುದು ಅನ್ನುವ ಒಂದು ಪ್ರತಿಜ್ಞೆ ನಾವು ಮಾಡಬೇಕು ಇದು ರಾಮಾಯಣ ನಮಗೆ ತೋರಿಸಿಕೊಟ್ಟದ್ದು ರಾಮದೇವರು ಪಿಂಡ ಪ್ರದಾನ ಮಾಡಬೇಕು ಅದಕ್ಕೆ ಯದನ್ನ ಪುರುಷೋ ಭವತಿ ನನ್ನ ಅನ್ನ ಇವತ್ತು ಇದೇ ಕಾಡಿನಲ್ಲಿ ಹಾಗಾಗಿ ನನ್ನ ಪಿತೃದೇವತೆಗಳಿಗೂ ಇದೇ ಅನ್ನ ಅಂತ ಪಿಂಡ ಪ್ರದಾನ ಮಾಡಿದ ಅಂತ ರಾಮಾಯಣದಲ್ಲಿ ಹೇಳ್ತಾರೆ ಅನ್ನಂ ಅನ್ನಾದ ಏವಚ ಅಂತ ದೇವರ ನಾಮಾವಳಿಯಲ್ಲಿ ಇದೆ ಭಗವಂತ ಅನ್ನನೇ ಅವನು ಅವನು ಅನ್ನಾದನೆ ತಮಾಷೆ ಮಾಡಿ ಹೇಳ್ತಾರೆ ದೇವರು ಅನ್ನನೂ ಆಗ್ತಾನೆ ಅನ್ನಾದನೂ ಆಗ್ತಾನೆ ಇದು ಹೇಗೆ ಅಂತ ಒಂದೋ ಅನ್ನ ಆಗಬೇಕು ಒಂದೋ ಅನ್ನಾದ ಅನ್ನಾದ ಅಂದರೆ ಅನ್ನವನ್ನು ತಿನ್ನುವವ ಅವನೇ ಅನ್ನ ಅವನೇ ಅನ್ನಾದ ಅಂತ ಇದು ಒಳ್ಳೆಯ ಚಿಂತನೆ ಇದೆ ನೋಡಿ ವಾದಿರಾಜರು ಹೇಳ್ತಾರೆ ಅವರು ಸುಬ್ರಹ್ಮಣ್ಯಕ್ಕೆ ಹೋಗ್ತಾರೆ ಸುಬ್ರಹ್ಮಣ್ಯಕ್ಕೆ ಹೋದರೆ ಅಲ್ಲಿ ಸುಬ್ರಹ್ಮಣ್ಯರ ಹತ್ರ ಒಂದು ಹೇಳುತ್ತಾರೆ ಅವರು ಏ ಸುಬ್ರಹ್ಮಣ್ಯ ನನಗೆ ನೀನು ಕೊಡಬೇಕು ಅಂತ ಎಂಥ ಕೊಡಬೇಕು ಸುಬ್ರಹ್ಮಣ್ಯದಲ್ಲಿ ಅನ್ನ ಅಂದರೆ ತುಂಬ ವಿಶೇಷ ಅನ್ನವನ್ನು ಕೊಡಬೇಕು ಅಂತ ವಾದರಾಜರು ಹೇಳಿದ್ರು ನನಗೆ ಅನ್ನ ಕೊಡಬೇಕು ನೀನು ಎಂಥ ಅನ್ನ ಕೊಡಬೇಕು ಸರ್ವೈರುಪಜೀವ್ಯಮನ್ನಂ ದೇಹಿ ನನಗೆ ಅನ್ನ ಕೊಡಬೇಕು ಎಂಥ ಅನ್ನ ಒಬ್ಬೊಬ್ಬರಿಗೆ ಬೇಕಾದ ಅನ್ನ ಕೊಡೋದಲ್ಲ ನೀನು ಎಂಥ ಅನ್ನ ಕೊಡಬೇಕು ಅಂತಂದರೆ ಎಲ್ಲರೂ ಆಸೆ ಪಡುವ ಎಲ್ಲರಿಂದಲೂ ಉಪಜೀವಿಸಲು ಪಡುವ ಅನ್ನವನ್ನು ಕೊಡಬೇಕು ಅಂತ ಉಪಜೀವ್ಯ ಅಂತಂದರೆ ನಾವು ಈ ಅನ್ನವನ್ನು ಬಿಟ್ಟು ಬದುಕಬಹುದು ಒಂದು ಏಕಾದಶಿ ಎರಡು ಏಕಾದಶಿ ಮಾಡೋರು ಇದ್ದಾರೆ ನೋಡಿ ಈ ಅನ್ನವನ್ನು ಬಿಟ್ಟು ನಾವು ಬದುಕಬಹುದು ಆದರೆ ಒಂದು ಅನ್ನ ಇದೆ ಆದ್ಯತೆ ಅತ್ತಿಚ ಭೂತಾನಿ ಆದ್ಯತೆ ಅಂದರೆ ಉಪಜೀವ್ಯತೆ ನಾವು ಉಪಜೀವಿಸುವ ಒಂದು ಅನ್ನ ಇದೆ ಅದು ದೇವರು ಈ ಅನ್ನವನ್ನು ಬಿಟ್ಟು ನಾವು ಬದುಕಬಹುದು ಆದರೆ ದೇವರೆಂಬ ಅನ್ನವನ್ನು ಬಿಟ್ಟು ಯಾರೂ ಬದುಕಲಿಕ್ಕೆ ಸಾಧ್ಯ ಇಲ್ಲ ಸುಬ್ರಹ್ಮಣ್ಯ ಕೊಡ್ತೀರಾದರೆ ಆ ಅನ್ನವನ್ನು ಕೊಡುವ ಒಂದು ಅನ್ನ ಅಂದರೆ ಹಾಗೆ ಅರ್ಥ ಆದ್ಯತೆ ಉಪನಿಷತ್ತು ಹೇಳಿದ ಚಿಂತನೆ ಅದು ಅನ್ನ ಅನ್ನ ನಿಂದ್ಯಾತ್ ಅನ್ನ ಅಂದರೆ ಭಗವಂತ ಎಲ್ಲರಿಂದಲೂ ಉಪಜೀವಿಸಲು ಪಡುವ ಭಗವಂತ ಅಂತ ಅರ್ಥ ಅನ್ನ ಅನ್ನದ ಅಂದರೆ ಭಗವಂತ ಅನ್ನ ಅಂತ ಅಂದರೆ ನಾವು ಸ್ತೋತ್ರ ಮಾಡುವ ಎಲ್ಲ ಭಾವನಾತ್ಮಕವಾದ ಶಬ್ದಗಳು ಅದನ್ನು ಭಗವಂತ ಅತ್ತಿ ಸ್ವೀಕಾರ ಮಾಡ್ತಾನೆ ವಿಶ್ವಾಮಿತ್ರರು ಸ್ತೋತ್ರ ಮಾಡಿದರೆ ಬೃಹತಿ ಮಂತ್ರಗಳಿಂದ ಭಗವಂತ ಅದನ್ನು ಸ್ವೀಕಾರ ಮಾಡಿದ ಅವನು ಅನ್ನಾದನಾದ ಅಂತ ನಮ್ಮ ದೇವರು ಹಾಗೆ ನಮ್ಮೊಳಗೆ ಅನ್ನನಾಗಿರಬೇಕು ಅನ್ನದನಾಗಿ ಇರಬೇಕು ಆ ಗುಣವನ್ನು ನಾವು ಭಗವಂತನದ್ದನ್ನು ಉಪಾಸನೆ ನಾವು ಮಾಡಬೇಕು ಅನ್ನವನ್ನು ನಾವು ಸ್ವೀಕಾರ ಮಾಡುವಾಗ ಅನ್ನ ನಾಮಕನಾದ ಭಗವಂತ ಇದರಲ್ಲಿ ಇದ್ದಾನೆ ಅಂತ ನೀವು ಸ್ವೀಕಾರ ಮಾಡಿದರೆ ನಾವು ತಿಂದ ಅನ್ನ ಅದು ಉಪಜೀವಿ ಆಗುತ್ತೆ ಅಂದರೆ ನಮ್ಮ ಒಳಗೆ ನಿಂತು ಶರೀರದ ಪೋಷಣೆಗೆ ಕಾರಣ ಆಗುತ್ತೆ ಹಾಗೆ ನಾವು ಅದನ್ನು ಉಪಾಸನೆ ಮಾಡಬೇಕಾದ್ದು ಅನ್ನಾದಹ ಅಂತ ನಾವು ಚಿಂತನೆ ಮಾಡಬೇಕಾದ್ದು ಭರತ ರಾಮದೇವರು ಒಟ್ಟು ಸೇರ್ತಾರೆ ಭರತ ಹೇಳ್ತಾನೆ ನಾನು ಮಾತ್ರ ಅಲ್ಲ ಇಡೀ ಅಯೋಧ್ಯೆಯ ಜನ ಬರ್ತಾರೆ ಅಂತ ಬಂದಿದ್ದಾರೆ ಅಂತ ಹೇಳ್ತಾನೆ ರಾಮದೇವರು ಹೇಳ್ತಾರೆ ತುಂಬ ಸಂತೋಷ ಬಂದಾಯಿತು ನೋಡಿ ಆಯಿತು ಹೋಗ್ಬೋದು ಅಂತ ಹೇಳ್ತಾರೆ ಯಾಕಂದರೆ ರಾಮದೇವರಿಗೆ ಭಯ ಎಲ್ಲಿ ಕೂತ್ ಬಿಡ್ತಾರ ಅಂತ ಅಯೋಧ್ಯೆ ಅಯೋಧ್ಯೆಯಾಗಿಯೇ ಉಳಿಬೇಕು ಹೋಗಲಿ ಭರತ ಹೇಳ್ದ ರಾಮದೇವರೇ ನಿಮ್ಮನ್ನು ಕರ್ಕೊಂಡು ಹೋಗಲಿಕ್ಕೆ ಬಂದದ್ದು ಅಂತ ಯಾಕಂದರೆ ಭರತ ಹೇಳಿದ್ರೆ ನೀವು ಬರ್ತೀರಾ ಇಲ್ವಾ ಗೊತ್ತಿಲ್ಲ ಅಂದರೆ ಒಂದು ಕಾಮ ಮಾತ್ರ ಇಡೀ ಅಯೋಧ್ಯೆಯ ಕಾಮ ಇವತ್ತು ಬಂದಿದೆ ರಾಮ ನಮ್ಮೂರಿಗೆ ಬರಬೇಕು ಅಂತ ನಮ್ಮಲ್ಲಿ ಹೇಗೆ ಅಂತಂದರೆ ಒಬ್ಬ ರಾಜ ಆಗಬೇಕು ರಾಜ ಆಗಬಾರದು ತೀರ್ಮಾನ ಮಾಡೋದು ಹೇಗೆ ಮೆಜಾರಿಟಿಯಿಂದ ನಮ್ಮಲ್ಲಿ ಮೆಜಾರಿಟಿ ಇದ್ದರೆ ಸಾಕು ಅದರಲ್ಲಿ ಎಂಟು ಜನ ಅಲ್ಲ ಮೂ ಹತ್ತು ಜನ ಬೇಕು ಅಂತಂದರೆ ಅದರಲ್ಲಿ ಆರು ನಾಲ್ಕು ಅಲ್ಲ ಏಳು ಮೂರು ಆದರೂ ಸಾಕು ಮೆಜಾರಿಟಿ ರಾಮದೇವರದ್ದು ಹೇಗೆ ಅಂತಂದರೆ ಇಡೀ ಅಯೋಧ್ಯೆಯ ಜನ ಹೇಳಿತು ನೀ ಸಿಂಹಾಸನವನ್ನು ಏರಬೇಕು ಅಂತ ಏರಬಾರ್ದು ಅಂತ ಓಟು ಹಾಕಿದವಳು ಒಬ್ಬಳು ಮಾತ್ರ ಕೈ ಕೈ ಮಾತ್ರ ಒಂದು ಓಟು ಇಲ್ಲ ರಾಮದೇವರು ಕಾಡಿಗೆ ಹೊರಟರು ಅಂತ ನಮ್ಮಲ್ಲಿ ಹಾಗಲ್ಲ ನೋಡಿ ಒಂದು ಓಟು ಇದ್ದರೂ ಸಾಕು ನಾವು ಸಿಂಹಾಸನದಲ್ಲಿ ಕೂಡುವ ನಮ್ಮದು ಕ್ರಮ ಹೀಗೆ ರಾಮದೇವರದ್ದು ಕ್ರಮ ಎಲ್ಲರೂ ಒಪ್ಪಿದರೆ ಮಾತ್ರ ನಾನು ಸಿಂಹಾಸನ ಏರ್ತೇನೆ ಅಂತ ಹೇಳಿದವರು ರಾಮದೇವರು ಹಾಗಾಗಿ ಭರತ ಏನು ಮಾಡಬೇಕಾಯಿತು ರಾಮದೇವರನ್ನು ಸಿಂಹಾಸನದಲ್ಲಿ ಕೂಡಿಸಬೇಕಾದರೆ ಒಂದೂ ಮೈನಸ್ ಆಗಬಾರ್ದು ಹಾಗಾಗಿ ಕೈಕೈ ಮಂತ್ರ ಎಲ್ಲರೂ ದಡ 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 ಹೇಳ್ಕೊಂಡು ಬಂದಿದ್ದಾನೆ ಓಟಿಗೆ ಹೋಗುವಾಗ ಎಲ್ಲರನ್ನೂ ಕರ್ಕೊಂಡು ಹೋಗಬೇಕು ಅಂತ ತೋರಿಸಿದ್ದು ಮೊಟ್ಟ ಮೊದಲು ಭರತ ಕರ್ಕೊಂಡು ಹೋದ ಅಲ್ಲಿಗೆ ಎಲ್ಲರನ್ನು ಹೇಳ್ಕೊಂಡು ಹೋಗಿ ರಾಮದೇವರೇ ಇಷ್ಟು ಜನ ಹೇಳ್ತಾ ಇದ್ದಾರೆ ನೀವು ಬರಬೇಕು ಅಂತ ಹೇಳ್ತಾರೆ ರಾಮದೇವರು ಹೇಳಿದರು ಅದು ಆಗುವುದಿಲ್ಲ ಅಂತ ಭರತ ಯಾಕಂದರೆ ಸಂಕಲ್ಪ ಮಾಡಿ ಅದು ಕಾಮ ಸಂಕಲ್ಪ ಮಾಡಿ ಆಯಿತು ಕಾಡಿಗೆ ಹೋಗಬೇಕು ಹದಿನಾಲ್ಕು ವರ್ಷ ಸಂಕಲ್ಪ ಆಯಿತು ಅದು ವಿಕಲ್ಪ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಹಾಗಾಗಿ ನಾನು ಕಾಡಲ್ಲೇ ಇರ್ತೇನೆ ಹದಿನಾಲ್ಕು ವರ್ಷ ಬರಲಿಕ್ಕಾಗುವುದಿಲ್ಲ ಅಂತ ಯಾಕೆಂದರೆ ಕೈ ದಶರಥನಿಗೆ ಕೊಟ್ಟ ಮಾತು ಅಂತ ಭರತ ಹೇಳಿದ ನಮ್ಮಲ್ಲಿ ಏನು ಕ್ರಮ ಇದೆ ಅಂತಂದರೆ ಯಜಮಾನ ಮಾಡಬೇಕಾದ್ದೆಲ್ಲ ಇದೆ ಯಜಮಾನನಿಗೆ ಮಂತ್ರ ಬರುವುದಿಲ್ಲ ಆಗ ಪುರೋಹಿತರು ಹೇಳ್ತಾರೆ ಆಚಾರ್ಯಂತಾಮೃಣೆ ಅಂತ ವೃತ್ತಿಗ್ಭರಣ ಮಾಡಿದರೆ ಸರಿ ಆಗ ಪುರೋಹಿತರು ಅವನು ಮಾಡಬೇಕಾದನ್ನೆಲ್ಲ ಮಾಡ್ತಾರೆ ಈ ಶ್ರಾದ್ದದೆಲ್ಲ ಮಂತ್ರ ಹೇಳಬೇಕು ಅಸ್ಮಾತ್ ಪಿತಾರಾಮ್ ಅಂತ ಹೇಳಬೇಕು ಅಸ್ಮಾತ್ ಮಾತ್ರವೋ ಹೇಳೋದು ಪಿತರ ಇವನೇ ಹೇಳೋದು ಪುರೋಹಿತನೇ ಹೇಳೋದು ಅಷ್ಟರಲ್ಲಿ ಆಗೋದಿಲ್ಲ ಅಂದರೆ ನಾವು ಅವನಿಗೆ ದರ್ಬೆ ಕೊಟ್ಟಿರ್ತೇವೆ ಅವ್ನು ಮಾಡ್ತಾನೆ ಹೇಳ್ತಾ ಇರ್ತಾನೆ ಭರತ ಹೇಳಿದ ಅಣ್ಣ ಈಗ ಹದಿನಾಲ್ಕು ವರ್ಷ ವನವಾಸ ಆಗಬೇಕು ಯಾಕೆಂದರೆ ದಶರಥನ ಮಗ ಮಕ್ಕಳು ವನವಾಸ ಮಾಡಬೇಕು ಅಣ್ಣ ನೀನು ಏರು ನಾನು ಕಾಡಲ್ಲಿ ನಿನ್ನ ಹೆಸರು ಹೇಳಿ ಹದಿನಾಲ್ಕು ವರ್ಷ ವನವಾಸ ಮಾಡ್ತೇನೆ ದೇವರ ಪ್ರತಿನಿಧಿಯಾಗಿ ನಾನು ಕಾಡಲ್ಲಿರ್ತೇನೆ ನೀನು ಸಿಂಹಾಸನ ಏರು ನಮ್ಮದಾದ್ರೆ ಹೇಗಿರ್ತಿತ್ತು ರಾಮ ನೀನು ಕಾಡಿಗೆ ಹೋಗು ನಾನು ಆಗ ನಿನ್ನೆ ಸರಿ ಹೇಳಿ ಊರಲ್ಲಿರ್ತೇನೆ ಅಂತ ಬರತನ ಕಾಮ ತಿರ್ಗಮೃಗ ನಾನು ಕಾಡಲ್ಲಿರ್ತೇನೆ ನೀನು ನಾಡಲ್ಲಿರೋ ಅಂತ ತಿರ್ಗಮೃಗವಾಗಿ ಭರ್ರತ ಹೇಳ್ತೇನೆ ನಮ್ಮ ಕಾಮ ಹಾಗಿರ್ಬೇಕ್ರಿ ದೇವರ ಕಾಡ ಎಲ್ಲೆಲ್ಲೋ ತಿರುಗುವುದಲ್ಲ ನಮ್ಮ ಹೃದಯದಲ್ಲಿ ಸಿಂಹಾಸನದಲ್ಲಿ ಯೋ ವೇದ ನಿತಂಗು ಇಲ್ಲಿ ರಾಮದೇವರು ಇರಬೇಕು ಅಂತ ನಾವು ಚಿಂತನೆ ಮಾಡಬೇಕಾಯ್ತು ಭರತ ಹೇಳ್ತಾನೆ ಸಿಂಹಾಸನದಲ್ಲಿ ನೀನು ಕೂಡಬೇಕು ಅಂತ ರಾಮದೇವರು ಒಪ್ಪುವುದಿಲ್ಲ ಕೊಟ್ಟ ಮಾತಿನ ಪ್ರಕಾರ ನಾನು ಕಾಡಲ್ಲೇ ಹೋಗೋದು ಅಂತ ತೀರ್ಮಾನ ಮಾಡ್ತಾನೆ ಭರತ ಭೂಯೋ ಭೂಯ ಅರ್ಥ ಎಂತ ಎಷ್ಟು ಪ್ರಾರ್ಥನೆ ಮಾಡ್ತಾನೆ ಯಾವ ಪ್ರಾರ್ಥನೆಗೂ ದೇವರು ಬಗ್ಗುವುದಿಲ್ಲ ಯಾಕೆಂದರೆ ಸತ್ಯ ಸಂಕಲ್ಪತೋ ವಿಷ್ಣು ನಾಣ್ಯತಾತು ಕರೀಶದೆ ಅವನ ಸಂಕಲ್ಪ ಆಗಿತ್ತು ಕಾಮ ಅವನ ಸಂಕಲ್ಪ ಆಗಿತ್ತು ಭರತನ ಕಾಮಕ್ಕಿಂತ ಭಗವಂತನ ಕಾಮ ಅದು ಬಲಿಷ್ಠ ಆಗಿತ್ತು ಅವಾಗ ರಾಮದೇವರು ಒಪ್ಪದೇ ಇದ್ದಾಗ ಭರತ ಹೇಳ್ತಾನೆ ಆಯಿತು ನಾನು ಸಿಂಹಾಸನ ಕೂಡಿಸು ಅಂತ ರಾಮದೇವರು ಸಿಂಹಾಸನದಲ್ಲಿ ಕೂಡು ನಿನ್ನೇ ರಾಜ ಅಂತ ಹೇಳ್ತಾರೆ ಭರತ ಹೇಳ್ತಾನೆ ರಾಮದೇವರ ಹತ್ರ ನಾನೀಗ ರಾಜ ನಾನು ನೀನು ನನ್ನ ಭೃತ್ಯ ನಾನು ಹೇಳ್ತಾ ಇದ್ದೇನೆ ರಾಮ ಸಿಂಹಾಸನದಲ್ಲಿ ಹೋಗಿ ಕೂಡು ಅಂತ ರಾಮದೇವರು ಹೇಳಿದ್ರು ಒಂದು ನಿಮಿಷ ಅಧಿಕಾರ ಕೊಟ್ಟದ್ದಕ್ಕೆ ಇಷ್ಟ ಆದರೆ ಹದಿನಾಲ್ಕು ವರ್ಷ ಆದಾಗ ಏನು ಮಾಡ್ತಾನೋ ಏನೋ ಅಂತ ರಾಮದೇವರು ಹೇಳಿದರು ಆಯಿತು ನಾನೀಗ ರಾಜ ನೀನು ಭೃತ್ಯ ನೀನು ಹೋಗಿ ಸಿಂಹಾಸನೆಯವರು ನಾನು ಕಾಡಿಗೆ ಹೋಗ್ತೇನೆ ಭಾರತ ಹೇಳಿದ ಈ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ ಇದು ಮುಗಿ ಅನವಸ್ಥೆನೆ ಒಂದಾದ ಮೇಲೆ ಬರ್ತಿ ಇವನು ಅವನಿಗೆ ಹೇಳೋದು ಇವನು ಅವನಿಗೆ ಹೇಳೋದು ಅಂತ ಒಬ್ಬರು ಶ್ರೀನಿವಾಸ ಶಾಸ್ತ್ರಿ ಅಂತ ರಾಮಾಯಣದ ಬಗ್ಗೆ ಒಂದು ಇಂಗ್ಲೀಷ್ನಲ್ಲಿ ಒಳ್ಳೆಯ ಪುಸ್ತಕ ಬರೆದಿದ್ದಾರೆ ಅವರು ಹೇಳ್ತಾರೆ ಅಯೋಧ್ಯೆ ಅಂದರೆ ಸಂಪತ್ಭರಿತವಾದ ದೇಶ ನಮ್ಮ ಸರ್ಕಾರದ ಹಾಗಲ್ಲ ಸಿಂಪದ್ಭರಿತವಾದ ದೇಶ ಏನು ಇಲ್ಲ ಅನ್ನೋದು ಇಲ್ಲವೇ ಇಲ್ಲ ಸಮೃದ್ಧವಾದ ರಾಜ್ಯ ಒಂದು ನಿಮಿಷ ಅಯೋಧ್ಯೆಯ ಸಿಂಹಾಸನ ಶೇಗಾಯಿತು ಅಂದರೆ ಭರತ ಹೇಳೋದು ನನಗೆ ಬೇಡ ಅಂತ ರಾಮದೇವರು ಹೇಳೋದು ನನಗೆ ಬೇಡ ಅಂತ ಯಾರಿಗೂ ಬೇಡವಾದ ವಸ್ತು ಆಯಿತು ಅಂತ ಅದು ಹೇಗಿತ್ತು ಅಂತಂದರೆ ಅವ್ರು ಭಾಳ ಚೆನ್ನಾಗಿ ಹೇಳ್ತಾರೆ ಈ ಫುಟ್ಬಾಲ್ ಆಡ್ತಾರೆ ನೋಡಿ ಫುಟ್ಬಾಲ್ ಆಡಿದರೆ ಈ ಕೋರ್ಟಲ್ಲಿದ್ದವ ಕಾಲಲ್ಲಿ ತುಳಿತಾನೆ ಆ ಚೆಂಡನ್ನು ಆಚೆ ಬದಿಕೆ ಆಚೆ ಇದ್ದವ ಕಾಲಲ್ಲಿ ತುಳಿದು ಈಚೆ ಬೀಸಾಡ್ತಾನೆ ಆ ಫುಟ್ಬಾಲ್ ಆಡುವಾಗ ಆ ಚೆಂಡು ಇಬ್ಬರ ಕಾಲು ತುಳಿದಕ್ಕೆ ಸಿಕ್ಕಿ ಆಚೆನೂ ಇಲ್ಲದೆ ಈಚೆನೂ ಇಲ್ಲದೆ ಒದ್ದಾಡಿತು ನೋಡಿ ಅಯೋಧ್ಯೆಯ ಸಿಂಹಾಸನ ಒಂದು ಫುಟ್ಬಾಲ್ನ ಹಾಗಾಯಿತು ಅಂತ ಅವ್ರು ಚಿಂತನೆ ಮಾಡ್ತಾರೆ ಆದರೆ ಇಬ್ಬರಿಗೂ ಬೇಡವಾದ ವಸ್ತು ಅಲ್ಲಿ ಒಂದು ವೇಳೆಯವರು ಸಾಲ ಇದ್ದಿದ್ದರೆ ಅಲ್ಲಿ ಏನು ದುಡ್ಡು ಇಲ್ಲದಿದ್ದರೆ ಆವಾಗ ನಿನಗೆ ನಿನಗೆ ಅಂತ ಹೇಳ್ಬೋದಿತ್ತು ಸಂಪತ್ಪರಿತವಾದ ದೇಶವನ್ನು ಕಾಲು ಚೆಂಡಿನ ಹಾಗೆ ತುಳಿದು ಅದನ್ನು ಬೀಸಾಡಿದ್ರಲ್ಲ ಇಬ್ಬರ ಶಕ್ತಿ ಅಂತದ್ದು ರಾಮ ದೇವರಾಯಿತು ಈ ಕಾಮದ ತಾಕತ್ತು ಎಷ್ಟು ಅಂತ ಎಲ್ಲಿಯಾದರೂ ಉಂಟ್ರಿ ಬಂಗಾರದ ರಾಶಿ ತೆಗೊಂಡು ಇರೋದು ಬೇಕಾ ಅಂತ ಕೇಳೋದು ರೀ ಬೇಡ್ರಿ ಅಂತ ಹೇಳ್ತೀನಿ ಇದು ಇಟ್ಟುಕೊಳ್ಳಿದ್ದೆ ನಾನು ಹೋದರೆ ಆಯಿತು ಅಂತ ಕೊಂಡೋಗಿ ಪೆಟ್ಟಿಯೊಳಗೆ ಇಡ್ತೇವೆ ನಾವು ಭರತ ಹಾಗಾಗಲಿಲ್ಲ ನೋಡಿ ಭರತನ ಕಾಮ ಅದು ಹೇಗಿತ್ತು ಅಂತಂದರೆ ಬೇಡವೇ ಬೇಡ ಅಂತ ರಾಮ ಬೇಡವೇ ಬೇಡ ಅಂತ ಶೀಗಾಯಿತು ನೋಡಿ ಕೊನೆಗೆ ಭರತ ಹೇಳ್ತಾನೆ ರಾಮದೇವರ ಹತ್ರ ರಾಮ ಇಡೀ ಅಯೋಧ್ಯೆಯ ಸಿಂಹಾಸನ ನಿನ್ನ ಪಾದಕ್ಕೆ ಅರ್ಪಿಸಿದ್ದೇನೆ ಇದು ಕಾಣಿಕೆ ಸ್ವೀಕಾರ ಮಾಡುವಂತ ಅವನ ತಲೆಯಲ್ಲಿ ಏನು ಗೊತ್ತಿದೆ ಕಾಣಿಕೆ ಕೊಟ್ಟರೆ ವಾಪಸ್ ಕೊಡಲಿಕ್ಕಿಲ್ಲ ಅಂತ ಅವನಿಗೆ ಗೊತ್ತಿಲ್ಲ ಕಾಣಿಕೆಯಲ್ಲಿ ದುಡ್ಡು ಮಾತ್ರ ತೆಗೆದಿರ್ತಾರೆ ಹಣ್ಣು ಹಾಗೆ ವಾಪಸ್ ಕೊಡ್ತಾರೆ ನಾವು ದೇವರಕ್ಕೆ ತೆಂಗಿನಕಾಯಿ ಕೊಟ್ಟರೆ ದೇವರು ವಾಪಸ್ ಕೊಡ್ತಾರೆ ಪ್ರಸಾದ ಅಂತಲೇ ಕೊಡ್ತಾರೆ ದೇವರಿಗೆ ಕೊಡೋದು ಕಾಣಿಕೆ ಅಂತ ದೇವರು ವಾಪಸ್ ಕೊಡುವಾಗ ಪ್ರಸಾದ ಅಂತ ಹಾಗಾಗಿ ರಾಮದೇವರು ಪ್ರಸಾದ ಅಂತ ಕೊಡ್ತೇನೆ ಭರತನಿಗೆ ಏನು ಮಾಡಬೇಕು ಅಂತ ತೋಚಿಲ್ಲ ಅಂತ ರಾಮಾಯಣ ಹೇಳ್ತದೆ ಅಂದರೆ ನೋಡಿ ಕಾಮ ಅದು ಹೇಗಿದೆ ಅಂದರೆ ಬೇಡವೇ ಬೇಡ ಅನ್ನುವಂಥದ್ದು ಕಾಮ ರಾಮಾಯಣದ್ದು ಆದರೆ ಯಾವಾಗ ಸ್ವೀಕಾರ ಮಾಡಿದ ರಾಮನ ಪ್ರಸಾದ ಅಂತಾದಾಗ ಸ್ವೀಕಾರ ಮಾಡಿದ ಇದು ನಾವು ನೆನಪಿಟ್ಟುಕೊಳ್ಬೇಕು ಬೇಡವೇ ಬೇಡ ಅಂತ ಹೇಳಿ ಆದರೆ ದೇವರ ಪ್ರಸಾದ ಅಂತ ಕೊಟ್ಟರೆ ಬೇಡ ಅಂತ ಹೇಳಬೇಡಿ ಭರತ ಅದನ್ನು ಸ್ವೀಕಾರ ಮಾಡ್ತಾನೆ ಮಾಡಿ ತಾನು ಪಾದುಕೆಯನ್ನು ತಂದಿರ್ತಾನೆ ರಾಮನನ್ನು ಅದರಲ್ಲಿ ನಿಲ್ಲಿಸ್ತಾನೆ ಆ ಪಾದುಕೆಯನ್ನು ತಲೆ ಮೇಲೆ ಇಟ್ಟುಕೊಳ್ತಾನೆ ಇಟ್ಟುಕೊಂಡು ಅಯೋಧ್ಯೆ ಕಡೆಗೆ ಹೋಗುವುದಕ್ಕಿಂತ ಮುಂಚೆ ರಾಮದೇವರಿಗೆ ಒಂದು ಮಾತು ಹೇಳ್ತಾನೆ ರಾಮಚಂದ್ರ ಕಾಡಿಗೆ ನಾನು ಕಾಡಿನಿಂದ ನಾಡಿಗೆ ಹೋಗ್ತೇನೆ ನಿನ್ನ ಆಜ್ಞೆ ಪ್ರಕಾರ ಹೋಗ್ತೇನೆ ಸಿಂಹಾಸನದಲ್ಲಿ ಆಳ್ತೇನೆ ಕೂಡಿಸಿ ಆಳ್ತೇನೆ ಎಲ್ಲಿವರೆಗೆ ಕೇವಲ ಹದಿನಾಲ್ಕು ವರ್ಷ ಮಾತ್ರ ಹದಿನಾಲ್ಕು ವರ್ಷ ಆಗಿ ಒಂದು ನಿಮಿಷ ಆದರೂ ಕೂಡ ನಾನು ಇರುವುದಿಲ್ಲ ನನ್ನ ಜವಾಬ್ದಾರಿ ಇಲ್ಲ ನಾನು ಅಗ್ರಿಂ ಪ್ರವೇಕ್ಷೆ ಬೆಂಕಿಗೆ ಹಾರ್ತೇನೆ ಅನ್ನುವ ಪ್ರತಿಜ್ಞೆಯನ್ನು ಭರತ ರಾಮದೇವರ ಮುಂಭಾಗದಲ್ಲಿ ಮಾಡ್ತಾನೆ ಪ್ರತಿಜ್ಞೆ ನಾವು ಮಾಡ್ತೇವೆ ಬಿಡಿ ನಾವು ಮಾಡಿದ ಮರುಕ್ಷಣದದೇ ಮರ್ತವಾಗ್ತದೆ ಭರತ ಇಂತಹ ಪ್ರತಿಜ್ಞೆ ಮಾಡಿದವ ಅಂದರೆ ತಾನು ಮಾಡಿದ ಸಂಕಲ್ಪ ಹುಸಿಯಾದರೆ ಬೆಂಕಿಗೆ ಹಾರ್ತೇನೆ ಈ ಕಾಮ ಅಂದರೆ ಆಗಿರಬೇಕು ನೋಡಿ ಅಂದರೆ ದೇವರ ಸಂಕಲ್ಪಕ್ಕೆ ವಿರುದ್ಧ ಆದರೆ ನನ್ನ ಜೀವನ ವ್ಯರ್ಥ ಅಂತ ಚಿಂತನೆ ಮಾಡಿದ ಕಾಮ ಅದು ಭರತ ಅಂತ ರಾಮಾಯಣ ನಮಗೆ ಚಿಂತನೆ ಕೊಟ್ಟಿರ್ತಕ್ಕಂಥದ್ದು ಭರತ ರಾಮದೇವರ ಪಾದುಕೆಯನ್ನು ಹೊತ್ತುಕೊಂಡು ಅಯೋಧ್ಯೆಯ ಕಡೆಗೆ ಹೊರಡ್ತಾನೆ ಅದು ಪಾದುಕೆ ಅಂತ ಚಿಂತನೆ ಮಾಡಲಿಲ್ಲ ಅಂತೆ ರಾಮದೇವರೇ ಅಂತ ಚಿಂತನೆ ಮಾಡಿ ರಾಮದೇವರ ಪಾದಧೂಳಿಯನ್ನು ಹೊತ್ತ ಪಾದುಕೆಯನ್ನು ತಲೆ ಮೇಲಿಟ್ಟುಕೊಂಡು ಊರಿಗೆ ಬರ್ತಾನೆ ಹೇಗೆ ವಾಸ ಮಾಡಿದ ಭರತ ಇದು ರಾಮಾಯಣ ಮದುವೆಯ ಭಾಳ ಚೆನ್ನಾಗಿ ಹೇಳುತ್ತೆ ತೀರ್ಥರ ಬಗ್ಗೆ ಹೇಳುತ್ತಾ ಭರತನ ಉಲ್ಲೇಖ ಮಾಡ್ತಾರೆ ನ ಜಗಾಸ ನ ಸುಶ್ವಾಪ ನಜಹಾಸ ಸ ಸದೀರದೀಹಿ ಸಮಯಾರ್ಥಿ ಸ್ಮರಣ್ ಜ್ಯೇಷ್ಠಂ ರಾಮಂ ರಾಮಾನುಜೋ ಅಂತ ಭರತ ಹೇಗೆ ಹಾಗೆ ವಿಷ್ಣು ತೀರ್ಥರು ಇದ್ದರು ಅಂತ ರಾಮನನ್ನು ಕಾಣುವ ತನಕ ಭರತ ನಜಗಾಸ ಏನೂ ತಿನ್ನಲಿಲ್ಲಂತೆ ಏನೂ ಮಾತಾಡಲಿಲ್ಲಂತೆ ನಗುದೂ ಇರಲಿಲ್ಲಂತೆ ಎಂತಹ ಚಿಂತನೆ ನೋಡಿ ರಾಮದೇವರು ಇಲ್ಲದಿದ್ದ ಮನೆ ಅದು ಹೇಗೆ ಅಂದರೆ ಅವನ ದೃಷ್ಟಿಯಲ್ಲಿ ಒಂದು ಸ್ಮಶಾನ ಇದ್ದಾಗೆ ಒಂದು ಮನೆಯಲ್ಲಿ ಯಾರಾದರೂ ಅಸನಿಗಿದರೆ ತುಂಬ ಇಷ್ಟ ಆದವರು ನಾವು ತಿನ್ನುವುದಿಲ್ಲ ನಾವು ಮಲಗುವುದಿಲ್ಲ ಎಲ್ಲಿಯೂ ಒಬ್ಬರ ತನ್ನ ನಕ್ಕ ಮಾತಾಡುವುದಿಲ್ಲ ನಮ್ಮಲ್ಲಿ ಗರುಡ ಪುರಾಣ ಹೇಳೋದು ಒಂದು ಸಂಪ್ರದಾಯ ಇದೆ ಅದಕ್ಕೆ ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಮುಗಿದು ಹೋಗಿರ್ತದೆ ಅದಕ್ಕೂ ಒಗ್ಗರಣೆ ಹಾಕಿ ಅವರನ್ನು ನಗಿಸಿ ಬರ್ತಾರೆ ಅವರು ತಾಳಿಸಿ ಬರುವುದೇ ಇಲ್ಲ ಗರುಡ ಪುರಾಣ ಇರುವುದು ಯಾಕೆ ಅಂತಂದರೆ ನಮಗೆ ಕೆಲವರಿಗೆ ದುಃಖ ಬರುವುದಿಲ್ಲ ಸಹಜ ಸ್ವಭಾವ ಆ ಅವರಿಗೆ ಮಾತಾಡಿಕೊಂಡು ಹನ್ನೆರಡು ದಿವಸ ಹದಿಮೂರು ದಿವಸ ಕಳಿಬೇಕು ನೋಡಿ ಅದಕ್ಕೇನು ಮಾಡಿದರು ಸುಮ್ಮನೆ ಇರಬೇಡ ಗರುಡ ಪುರಾಣ ಕೇಳು ಅಂದರೆ ಒಂದು ಅಲ್ಲಿ ನಿತ್ಯ ಕ್ರಿಯೆ ಮಾಡಬೇಕು ಮಾಡಿ ಉಳಿದ ಸಮಯದಲ್ಲಿ ತಿನ್ನುವುದು ಬಣ್ಣ ಟಿ ವಿ ಹಾಕಿ ಕೂಡುದಲ್ಲ ಮೊಬೈಲ್ ಮಾತಾಡೋದಲ್ಲ ನೀನು ಹೇಗಿರಬೇಕು ಅಂದರೆ ಪು ಗರುಡ ಪುರಾಣ ಕೇಳುತ್ತಲೇ ಇರಬೇಕು ಗರುಡ ಪುರಾಣದಲ್ಲಿ ವೈರಾಗ್ಯ ಬರುವಂತಹದ್ದೇ ಮಾತುಗಳು ಅದನ್ನು ಕೇಳಿ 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 ಅವನಿಗೆ ಬಾರದಿದ್ದರೂ ಕಣ್ಣಲ್ಲಿ ನೀರು ಬರಬೇಕು ಹಾಗೆ ಮಾಡಿ ಹದಿಮೂರು ದಿವಸ ಒಂದು ವರ್ಷದ ತನಕ ಹಾಗಿರಬೇಕು ಅಂತ ಇದೆ ಅದು ಸ್ಮಶಾನದ ಮನೆ ಹೇಗಿರ್ತದೆ ಅಂತ ಅಂದರೆ ಅಲ್ಲಿ ನಗಲಿಕ್ಕಿಲ್ಲ ಹಾಸ್ಯ ಇಲ್ಲ ಅಲ್ಲಿ ತಿನ್ನಲಿಕ್ಕಿಲ್ಲ ಮಲಗಲಿಕ್ಕಿಲ್ಲ ಯಾಕೆ ತುಂಬ ಇಷ್ಟ ನೋಡಿ ತುಂಬ ಇಷ್ಟ ಆಗಿದ್ದಾಗ ಅವರು ಹೋದರೆ ನಾವು ಮಲಗುವುದು ಹೇಗೆ ನಿದ್ರೆ ಬರುವುದು ಹೇಗೆ ಇವತ್ತ ಹಾಗೇನಿಲ್ಲ ಹೆಣ ಅದು ನಾಳೆ ಬೆಳಗ್ಗೆ ಆಗಬೇಕು ಅದನ್ನು ಕಾನೂನು ಪ್ರಕಾರ ಆಗುವಾಗ ನನಗೆ ಮಧ್ಯಾಹ್ನ ಆಗುತ್ತೆ ಅಲ್ಲಿವರೆಗೆ ಯಾರು ಸಾಯ್ತಾರೆ ರೀ ನನಗೆ ಶುಗರ್ ಇದೆ ತಿಂದು ಬಿಡ್ತಾನೆ ಮತ್ತೆ ಅಯ್ಯೋ ಅಷ್ಟು ಹೊತ್ತು ನಿದ್ದೆ ಬಿಟ್ಟರೆ ಹೇಗೆ ರೀ ಹೋದ ಹೋದ ನಾನಾದರೂ ಇರೋಣ ಅಂತ ನೋಡಿ ಈ ಭರತ ರಾಮದೇವರು ಹೊರಟು ಹೋದರೆ ಬ್ರಹ್ಮಣ ತ್ಯಕ್ತ ದೇಹಸ್ತು ಮೃತ ಇತ್ತಿಚ್ಛತೆ ಬುಧೈಹಿ ಅಂದರೆ ಇಡೀ ಅಯೋಧ್ಯೆಗೆ ಸೂತಕ ಅಂತ ಚಿಂತನೆ ಮಾಡಿದ ಹಾಗಾಗಿ ನಾನು ಹೇಗಿರಬೇಕು ಅಂತಂದರೆ ನಾನು ಕರ್ಮ ಮಾಡುವವ ಅಥವಾ ಚಿಂತನೆ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಸಿಂಹಾಸನ ಇರಲಿಲ್ಲ ರಾಮದೇವರ ಪಾದುಕೆಯನ್ನು ಸಿಂಹಾಸನದಲ್ಲಿ ಇಟ್ಟ ಎಂಥ ಭಕ್ತಿ ನೋಡಿ ಊರಿನೊಳಗೆ ಪ್ರವೇಶ ಮಾಡಲಿಲ್ಲ ಬಹಿ ನಂದಿ ಗ್ರಾಮಕ್ಕೆ ಊರಿನ ಹೊರಗೆ ಕೂತಂತೆ ಬರತಾ ಭರತ ನಾರುಡೆ ಹುಟ್ಟು ರಾಮ ಹೇಗಿದ್ದ ಅದೇ ವೇಷ ಭೂಷಗಳು ಮಾತು ಇಲ್ಲ ಆಹಾರ ಇಲ್ಲ ನಿದ್ರೆ ಇಲ್ಲ ಹೇಗೆ ಲಕ್ಷ್ಮಣ ರಾಮದೇವರ ಜೊತೆಗೆ ವಾಸ ಮಾಡಿದ್ದ ಭರತ ಹಾಗಿದ್ದ ಅಂತ ರಾಮಾಯಣ ನಮಗೆ ತೋರಿಸಿಕೊಟ್ಟಿದೆ ರಾಮನ ಜೊತೆಗಿದ್ದ ಲಕ್ಷ್ಮಣ ಮಾಡಬಹುದು ರಾಮನ ಎದುರಿಗೆ ರಾಮನ ಪರೋಕ್ಷದಲ್ಲಿ ಭರತ ಹದಿನಾಲ್ಕು ವರ್ಷ ಉಪವಾಸವನ್ನು ಮಾಡಿದ ಅಂತಂದರೆ ರಾಮಾಯಣ ತೋರಿಸಿಕೊಟ್ಟ ಕಾಮ ದೊಡ್ಡ ಕಾಮ ನಮ್ಮ ಕಾಮ ಹೇಗಾಗಬೇಕು ಅಂದರೆ ರಾಮಾಯಣದ ಕಾಮ ಆಗಬೇಕೇ ಹೊರತು ಲೌಕಿಕ ಕಾಮ ಆಗಬಾರದು ಅನ್ನುವ ಚಿಂತನೆ ಇಲ್ಲಿ ತುಂಬಿದೆ ಕಾಮಹ ಕಾಮ ಕೃತ್ ಕಾಂತಹ ಕಾಮವನ್ನು ನಾಶ ಮಾಡುವವನೂ ಭಗವಂತನೇ ಕಾಮ ರೂಪನಾಗಿ ಕಾಮ ಅವನೇ ಕಾಮವನ್ನು ಪೂರೈಸುವವನೇ ಅವನೇ ಕಾಮದ ಒಳಗೆ ನಿಯಾಮಕನಾಗಿ ನಿಂತ ರೂಪ ಭಗವಂತ ದೇವರು ಅನುಗ್ರಹ ಮಾಡಿದರೆ ಆ ಕಾಮ ಎಷ್ಟು ಒಳ್ಳೆಯದಾಗುತ್ತೆ ಅನ್ನೋದಕ್ಕೆ ರಾಮಾಯಣ ಒಳ್ಳೆಯ ಚಿಂತನೆಯನ್ನು ನಮಗೆ ನೀಡಿದೆ ಭರತನ ಕಾಮ ಇದು ಆದರ್ಶವಾದ ಕಾಮ ಹೀಗೆ ನಮ್ಮ ಜೀವನ ನಡೆಸಿ ಅಷ್ಟಲ್ಲದಿದ್ದರೂ ದಿನಕ್ಕೆ ಒಂದು ಇಷ್ಟು ಹೊತ್ತಾದರೂ ನಮ್ಮ ಕಾಮ ಭರತನ ಹಾಗೆ ರಾಮನ ಕಡೆಗೆ ಹಾಗೆ ಆಗಬೇಕು ಮಾರ ತಿರುಗುಮುರುಗಾಗಿ ರಾಮನಾಗಬೇಕು ರಾಮಮಯ ಆಗಬೇಕು